Hi friends, welcome to SVN channel. ಇವತ್ತಿನ ವಿಡಿಯೋದಲ್ಲಿ ಪರ್ಫೆಕ್ಟಾಗಿರುವಂತಹ ಧಾರವಾಡ ಪೇಡ ಮಾಡೋದು ಹೇಗಂತ ಹೇಳ್ಬಿಟ್ಟು ನೋಡೋಣ. ಧಾರವಾಡ ಪೇಡ ಮಾಡೋದಕ್ಕೆ ಸಕ್ಕರೆ ಅಥವಾ ಬೆಲ್ಲ ಏನು ಬಳಸೋಂಗಿಲ್ಲ, ಬೂರ ಸಕ್ಕರೆ ಆಗಬೇಕು. ಈ ಬೂರ ಸಕ್ಕರೆ ಮಾಡೋದಕ್ಕೆ ನಾನು 2 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 3/4 ಕಪ್ಪಷ್ಟು ನೀರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟೆ ಮಾಡಬೇಕು ಬೂರ ಸಕ್ಕರೆನೇ, ಯಾಕೆಂದರೆ ಬೇಗ ದಪ್ಪ ಉರಿ ಇಟ್ಟರೆ ಬೇಗ ಬೇಗ ಆಗಿಬಿಡುತ್ತೆ, ಸಕ್ಕರೆ ಕರಗಲ್ಲ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು. ಸಕ್ಕರೆ ಪೂರ್ತಿ ಕರಗಬೇಕಿದು. ಸ್ವಲ್ಪ ಸಕ್ಕರೆ ಕರಗೋವರೆಗೂ ನಾನು ಇಲ್ಲಿ ಸ್ವಲ್ಪ ಹಾಲಿನ ಪೌಡರ್ನ ಸ್ವಲ್ಪ ಜರಡಿ ಹಿಡ್ಕೊತಾ ಇದ್ದೀನಿ. ಗಂಟಿದ್ದರೆ ಸ್ವಲ್ಪ ಅದು ಬಿಸಿ ಮಾಡಬೇಕಾದ್ರೆ ಹುರಿಬೇಕಾದ್ರೆ ಗಂಟಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಜರಡಿ ಹಿಡ್ಕೊತಾ ಇದ್ದೀನಿ. ಜರಡಿ ಹಿಡ್ಕೊಂಡ್ರೆ ಅದು ಗಂಟಾಗಲ್ಲ, ಅದಕ್ಕೋಸ್ಕರ. ನೋಡಿ, ಸಕ್ಕರೆ ಇವಾಗ ಕರಗಿಬಿಟ್ಟು ಕುದೀತಾ ಇದೆ. ಇದನ್ನು ಕೈ ಬಿಡದೆ ತಿರುಗಿಸ್ತಾನೇ ಇರಬೇಕು. ಇದನ್ನು ಚೆನ್ನಾಗಿ ಬಬಲ್ಸ್ ಬರಬೇಕು, ಅದೆಲ್ಲ ನೊರೆ ನೊರೆ ಥರ ಬರಬೇಕು. ಅಲ್ಲಿವರೆಗೂ ಮಿಕ್ಸ್ ಮಾಡ್ತಾನೇ ಇರಬೇಕು. ನೊರೆ ಬಂದ ನಂತರ ನೋಡಿ, ಈ ಥರ ನೊರೆ ಬರಬೇಕದು. ನೊರೆ ಬಂದರೂ ಕೂಡ ಮಿಕ್ಸ್ ಮಾಡ್ತಾನೇ ಇರಬೇಕು. ಅದು ಕುದಿ ಹತ್ತಿದ ನಂತರ ಒಂದೆರಡು ನಿಮಿಷ ನೊರೆ ಬಂದು ಒಂದೆರಡು ನಿಮಿಷದವರೆಗೂ ಕುದಿಬೇಕದು. ಆನಂತರ ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಮತ್ತೆ ಕೆಳಗಡೆ ಇಟ್ಬಿಟ್ಟು ಸ್ಟವಿಂದ ಪಾತ್ರೆನ ಕೆಳಗಡೆ ಇಟ್ಟು ಮಿಕ್ಸ್ ಮಾಡ್ತಾನೇ ಇರಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡೋದ್ರಲ್ಲೇ ಅದು ಎಲ್ಲ ಗಟ್ಟಿಯಾಗಿ ಸಕ್ಕರೆ ಥರ ಆಗಬೇಕು. ಅಲ್ಲಿವರೆಗೂ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಈ ಹದಕ್ಕೆ ಬಂದಿದೆ. ಇವಾಗ ಇನ್ನೂ ಮಿಕ್ಸ್ ಮಾಡಬೇಕಿದು. ತಣ್ಣಗಾದ್ರೂ ಮಿಕ್ಸ್ ಮಾಡ್ತಾನೇ ಇರಬೇಕು. ನೋಡಿ, ಒಂದು 1/4 ಟೀ ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಸ್ವಲ್ಪ ಮರಳು ಮರಳಾಗಿ ಬರುತ್ತೆ, ಸಕ್ಕರೆ ಗಂಟು ಗಂಟಾಗೋದಿಲ್ಲ. ಅದಕ್ಕೋಸ್ಕರ ಒಂದು 1/4 ಟೀ ಸ್ಪೂನು ತುಪ್ಪ ಈ ಟೈಮಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋದು ತುಪ್ಪ ಹಾಕಿದ ನಂತರನೂ ಗಟ್ಟಿ ಆಗೋವರೆಗೂ. ನೋಡಿ, ಮಿಕ್ಸ್ ಮಾಡ್ತಾ ಮಾಡ್ತಾ ಈ ಅದಕ್ಕೆ ಬಂದಿದೆ. ಈಗ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಅದು ಗಂಟು ಇಲ್ದಿರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಪೂನಲ್ಲಿ ಇಲ್ಲದೆ ಇದ್ದರೂ ಕೈಯಲ್ಲಿ ಕೂಡ ಮಾಡ್ಕೋಬೋದು. ನಾನು ಸ್ಪೂನಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಒಂದು ಗಂಟು ಇಲ್ದಿರೋ ಥರ. ನೀವು ಬೇಕಾದ್ರೆ ಜರಡಿ ಕೂಡ ಮಾಡ್ಕೋಬೋದು ಈ ಸಕ್ಕರೆನ. ನಾನು ಮಾಡ್ತಾಯಿಲ್ಲ, ಹಾಗೆ ಪುಡಿ ಮಾಡ್ತಾಯಿದ್ದೀನಿ. ಈ ಅದಕ್ಕೆ ಬಂದಿದೆ ನೋಡಿ, ಇಷ್ಟರವರೆಗೂ ಮಾಡ್ಕೋಬೇಕು. ಇದಾದ ನಂತರ ಇನ್ನೊಂದು ಪಾತ್ರೆ ತೊಗೊಂಬಿಟ್ಟು ದಪ್ಪ ಪಾತ್ರೆ ತೊಗೋಬೇಕು. ಇದಕ್ಕೆ ದಪ್ಪ ತಳ ಇರೋ ಪಾತ್ರೆ ತೊಗೋಬೇಕು. ನಾನ್ ಸ್ಟಿಕ್ ಇದ್ರೆ ಇನ್ನೂ ಒಳ್ಳೆಯದು. ಈ ಧಾರವಾಡ ಪೇಡ ಮಾಡೋದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ ನಾನು ಇದಕ್ಕೆ.
ನೋಡಿ, ಅದು ಸ್ವಲ್ಪ ಬಿಸಿ ಆಗೋಕ್ಕಿಂತ ಮುಂಚೆಯೇ ಹಾಲಿನ ಪುಡಿ ಹಾಕ್ಕೋಬೇಕು, ಇಲ್ಲದ್ರೆ ಸೀದೋಗ್ಬಿಡುತ್ತೆ ಬೇಗ. ನೋಡಿ, ಒಂದು ಕಪ್ಪಷ್ಟು ತುಂಬ ತುಂಬ ನಾನು ಹಾಲಿನ ಪುಡಿ ಜರಡಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಲೋ ಫ್ಲೇಮಲ್ಲೇ ಬಿಸಿ ಮಾಡಬೇಕು, ಹುರಿತಾ ಇರ್ಬೇಕು. ಹಂಗೇನೆ ತಳ ಹತ್ತುತ್ತಾ ಇರುತ್ತೆ. ನಾವು ಲೋ ಫ್ಲೇಮ್ ಇಟ್ಟರು ಕೂಡ ಅದನ್ನು ಫ್ಲೇಮಿಂದ ಕೆಳಗಡೆ ಇಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಫ್ಲೇಮ್ ಮೇಲೆ ಇಡಬೇಕು ಪಾತ್ರೆನ. ಈ ಥರ ಮಾಡ್ಕೊಳ್ಳಿ ಒಂದು 2-3 ಸರ್ತಿ, ಇಲ್ಲದ್ರೆ ತಳ ಹತ್ತುತ್ತೆ. ದಪ್ಪ ಪಾತ್ರೆ ಆದರೂ ಕೂಡ ನಾನ್ ಸ್ಟಿಕ್ ಆದರೆ ಇನ್ನೂ ತುಂಬ ಒಳ್ಳೆಯದು ಇದಕ್ಕೆ. ನೋಡಿ, ಈ ಹದಕ್ಕೆ ಬಂದಿದೆ, ಇನ್ನೂ ಹುರಿಬೇಕು ಇದನ್ನು. ತಳ ಹತ್ತುತ್ತಾ ಇರುತ್ತೆ, ಆಗ ಕೈ ಬಿಡದೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಸ್ವಲ್ಪ ಬ್ರೌನಿಷ್ ಆಗಿದೆ ನೋಡಿ, ಇನ್ನೂ ಬ್ರೌನ್ ಆಗಬೇಕು. ಆದ ನಂತರ ಹಾಲು ಹಾಕಬೇಕು ಇದಕ್ಕೆ. ಒಂದು 3/4 ಕಪ್ಪಷ್ಟು ಹಾಲು ತೊಗೊತೀನಿ ನಾನು. ನೋಡಿ, ಒಂದು 3/4 ಕಪ್ಪಷ್ಟು ಹಾಲಿದೆ. ಒಂದು ತುಂಬ ಕಪ್ಪು ಹಾಲಿನ ಪೌಡ್ರಿಗೆ ಒಂದು 3/4 ಕಪ್ಪಷ್ಟು ಹಾಲು ತೊಗೊಂಡು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಬೇಕು ಇದನ್ನು. ಅದೇ ಲೋ ಫ್ಲೇಮಲ್ಲೇ ಇರಬೇಕು ಫ್ಲೇಮು. ನೋಡಿ, ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ತಿರಬೇಕು. ನೋಡಿ, ಇನ್ನು ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟಿಂದ ನನಗಿನ್ನೂ ಒಳ್ಳೊಳ್ಳೆ ಅಡುಗೆ ಅಥವಾ ಬೇರೆ ಯಾವುದಾದ್ರೂ ವೀಡಿಯೋ ಮಾಡೋಕ್ಕೆ ಇದಿರುತ್ತೆ, ಎನ್ಕರೇಜ್ ಆಗುತ್ತೆ. ಉಳಿದಿರೋ ಹಾಲೆಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಲೋ ಫ್ಲೇಮಲ್ಲೇ ಇನ್ನು ಸ್ವಲ್ಪ ತೀಗೆ ಹುರಿಬೇಕಿದ್ದು, ಇನ್ನೂ ನೀರಿನ ಅಂಶ ಎಲ್ಲ ಹೋಗೋವರೆಗೂ, ಹಾಲಿನ ಅಂಶ ಎಲ್ಲ ಕಡಿಮೆ ಆಗೋವರೆಗೂ ಹುರಿತಾನೇ ಇರಬೇಕು ಇದನ್ನು ಲೋ ಫ್ಲೇಮಲ್ಲಿನೇ. ನೋಡಿ, ಈ ಅದಕ್ಕೆ ಬಂದಿದೆ. ಉಂಡೆ ಕಟ್ಟಿದ್ರೆ ಉಂಡೆ ಆಗೋ ಥರ ಅದಕ್ಕೆ ಬಂದಿದೆ ಇದು. ಇನ್ನು ಸ್ವಲ್ಪ ಆದ ನಂತರ ಕೆಳಗಿಳಿಸ್ಬಿಟ್ಟು ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ಇದು ಹಾಲು ಹಾಕಿದ ನಂತರ ತಳ ಹತ್ತೋದಿಲ್ಲ, ಅದು ಒಂದು. ಹಾಲು ಹಾಕೋವರೆಗೂ ತುಂಬಾ ಸ್ವಲ್ಪ ಕೇರ್ಫುಲ್ಲಾಗಿ ಮಿಕ್ಸ್ ಮಾಡ್ತಿರ್ಬೇಕು. ನೋಡಿ, ಅದಕ್ಕೆ ಬಂದಿದೆ. ಈ ಟೈಮಲ್ಲಿ ಗ್ಯಾಸ್ ಆಫ್ ಮಾಡ್ಕೋಬೇಕು. ಇಷ್ಟಾದ ನಂತರ ಗ್ಯಾಸ್ ಆಫ್ ಮಾಡಿಕೊಂಡು ಕೂಲಾಗಕ್ಕೆ ಬಿಡ್ಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಬೇಗ ಅದು ಉಂಡೆ ಆಗದೆ ಪುಡಿ ಪುಡಿ ಆಗುತ್ತೆ ಆಗುವಾಗ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕೆಳಗಡೆ ಇಟ್ಬಿಟ್ಟು ಇನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇರೆ ಪಾತ್ರೆಗೆ ಹಾಕ್ಕೊಂಬಿಟ್ರೆ ಬೇಗ ಕೂಲಾಗುತ್ತೆ. ಬೇರೆ ಪಾತ್ರೆಗೆ ನಾನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಬೇರೆ ಪಾತ್ರೆಗೆ ಹಾಕ್ಕೊಂಬಿಟ್ಟು ಅದನ್ನು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ ನಂತರ ನೋಡಿ ಯಾವ ಥರ ಪೌಡ್ರ್ ಪುಡಿಯಾಗಿದೆ, ಅದು ಚೆನ್ನಾಗಿ ಪುಡಿ ಮಾಡಬೇಕು. ಸ್ಪೂನಲ್ಲಿ ಇಲ್ಲದಿದ್ದರೆ ಕೈಯಲ್ಲೂ ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ, ಚೆನ್ನಾಗಿ ಬೇಗ ಆಗುತ್ತೆ.
ಪುಡಿ ಆದ ನಂತರ ಈ ಹದಕ್ಕೆ ಬಂದಿದೆ ನೋಡಿ, ತಣ್ಣಗಾಗಿದೆ ಇದು. ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ, ಒಂದು ಗಂಟೆ ಇಲ್ದಿರೋ ಥರ. ಈಗ ಏಲಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾಯಿದ್ದೀನಿ. ಒಂದು 3 ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಏಲಕ್ಕಿ ಪುಡಿ ಹಾಕ್ಕೊಂಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ 1 ಕಪ್ಪು ಅಳತೆ ಪೌಡ್ರ್ ತೊಗೊಂಡಿದ್ನಲ್ವ ಹಾಲಿನ ಪುಡಿ, ಇವಾಗ ಒಂದು 3/4 ಕಪ್ಪಷ್ಟು ಬೂರ ಸಕ್ಕರೆ ಹಾಕ್ಕೊತಿದ್ದೀನಿ. ಒಂದು 3/4 ಕಪ್ಪು ಸಾಕಾಗುತ್ತೆ. ಹಾಲಿನ ಪೌಡ್ರು ಸ್ವಲ್ಪ ಸಿಹಿ ಅಂಶ ಇರುತ್ತಲ್ವ, ಅದಕ್ಕಿಂತ ಕಡಿಮೆ ಬೇಕಾದರೆ ಹಾಕ್ಕೋಬೋದು. ಕೆಲವೊಬ್ಬರು ಸಿಹಿ ಕಡಿಮೆ ತಿನ್ನೋರು ಅರ್ಧ ಕಪ್ ಬೇಕಾದರೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಸಿಹಿ ಜಾಸ್ತಿ ತಿನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸಕ್ಕರೆ, ಬೂರ ಸಕ್ಕರೆ ಹಾಕ್ಕೊಂಬಿಟ್ಟು ಗಂಟು ಇಲ್ದಿರೋ ಥರ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕೈಯಲ್ಲಿ. ಅದನ್ನು ಮಿಕ್ಸ್ ಆದ ನಂತರ ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಉಂಡೆ ಕಟ್ಟಬೇಕು. ಶೇಪಲ್ಲಿ ಕಟ್ಕೊಂಡ್ಬಿಟ್ಟು ಸ್ವಲ್ಪ ಹೊರಳಿಸಿ ಕೈಯಲ್ಲಿ ಬೂರ ಸಕ್ಕರೆ ಇರುತ್ತಲ್ಲ ಅದರಲ್ಲೇ ಸ್ವಲ್ಪ ಹೊರಳಿಸಿ ಇಡೋದು ಅಷ್ಟೇ. ನೋಡಿ, ಈ ಥರ ಹೊರಳಿಸಿ ಒಂದು ಪಾತ್ರೆಗೆ ಹಾಕ್ಕೊಳ್ಳೋದು ಅಷ್ಟೇ. ರೆಡಿಯಾಗಿದೆ ಧಾರವಾಡ ಪೇಡೆ. ನೋಡಿ, ಈ ಥರ ಇದೆ. ಮಾಡಿ ನೀವು ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೆಂಗಿತ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you for watching friends.